ಸರ್, ಎಲ್ಲೋ ಒಂದು ಕಡೆ ನಿನ್ನೆಯಿಂದ ಶಾಸಕ ಪ್ರದೀಪ್ ಈಶ್ವರ್ದು ಸಾಮಾಜಿಕ ಜಾಲತಾಣದಲ್ಲಿ ರಾಜೀನಾಮೆ ನೀಡಬೇಕು ಅನ್ನೋ ಒತ್ತಡ ಜಾಸ್ತಿ ಆಗ್ತಿದೆ.
ನೀವು ಚಿಕ್ಕಬಳ್ಳಾಪುರದಲ್ಲಿ ಒಂದೇ ಒಂದು ಓಟು, ಜಸ್ಟ್ ಒಂದು ಓಟು ಲೀಡ್ ತೆಗೆದ್ರೆ ನಾನು ರಾಜಕೀಯ ಬಿಟ್ಟು ಹೋಗಕ್ ರೆಡಿ. ನಾನು ಅದೇ ಮಾತು ಮೇಲೆ ನಿಂತಿದ್ರೆ ನಿಮ್ಮನ್ನ ಪಾರ್ಲಿಮೆಂಟ್ ಗೇಟ್ ಹತ್ತಕ್ಕೂ ನಾನು ಬಿಡಲ್ಲ. ನನ್ನ ಕೆಪಾಸಿಟಿ, ನನ್ನ ತಾಕತ್ ಮೇಲೆ ನಂಬಿಕೆ ಇದೆ.
ನೀಡಬೇಕು ಅನ್ನೋ ಒತ್ತಡ ಜಾಸ್ತಿ ಆಗ್ತಿದೆ.
ನೋಡಿ, ಅದು ನನಗೆ ಹೆಚ್ಚು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಆದರೆ ನಾನು ಕೇಳಿದ್ದೇನು, ಪ್ರದೀಪ್ ಈಶ್ವರ್ ಅವರು ಹೀಗೆ ಭಾಷಣ ಮಾಡಬೇಕಾದ್ರೆ ನಾನು ಲೀಡ್ ಕೂಡ ಏನು ಒಂದು ಓಟು ಜಾಸ್ತಿ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಏನೇ ಇರಲಿ, ಅವೆಲ್ಲ ಭಾಷಣ ಮಾಡಬೇಕಾದ್ರೆ ಹೇಳೋದು ಸಹಜ. ಇವರೆಲ್ಲ 15 ಲಕ್ಷ ಹಾಕ್ತೀನಿ ಅಂದ್ರಲ್ಲಪ್ಪ, ಹಾಕಿದ್ರಾ? ಏನು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ತರ್ತೀನಿ ಅಂತ ಹೇಳಿದ್ರು, ತಂದ್ರ? ಇವೆಲ್ಲ ನೋಡಿ, ಅವಾಗ ಭಾಷಣ ಮಾಡಬೇಕಾದ್ರೆ ಹಲವಾರು ಬಾರಿ ನಾವು ಹೀಗೆ ಮಾತಾಡ್ತೀವಿ, ಇಲ್ಲಿ ಹೇಗೆ ಓಟ್ ಬರ್ತದೆ ನಾನು ನೋಡ್ತೀನಿ ನಮ್ಮ ಕ್ಷೇತ್ರ ಅಂತ. ಈಗ ಪ್ರದೀಪ್ ಈಶ್ವರು ಸುಧಾಕರ್ ಅವರು ಸಿಟ್ಟಿಂಗ್ ಮಿನಿಸ್ಟರ್ ಇದ್ದಾಗ ಸೋಲ್ಸಿದ ನಿಜ ಅಲ್ವಾ? ಅದು ನೋಡಿ, ಅವ್ರವ್ರ ವೈಯಕ್ತಿಕ ವಿಚಾರ ಇದೆ, ಅದೆಲ್ಲ ಅಪ್ರಸ್ತುತ. ಈಗ ಸರ್ಕಾರ ಯಾರು ರಚನೆ ಮಾಡ್ತಾರೆ, ಯಾವ ನೀತಿಗಳ ಮೇಲೆ ರಚನೆ ಆಗುತ್ತೆ, ಅದು ಮುಖ್ಯ.
ಅವ್ರ ಮನೆ ಮೇಲೆ ಕಲ್ತೂರಾಟ ಕೂಡ ಇವತ್ತಾಗಿದೆ.
ನೋಡಿ, ಯಾರೇ ಇರ್ಬೋದು, ಸೋಲು ಗೆಲುವು ಒಂದು ಚುನಾವಣೆಯಲ್ಲಿ ಇರ್ತವೆ. ಗೆದ್ದ ತಕ್ಷಣ ನೀವು ಸರ್ವಾಧಿಕಾರಿ ಅಂತ ಅಲ್ಲ, ಅಥವಾ ನೀವು ದೇವರು ಆಗಲ್ಲ. ಹೀಗೆ ಕಲ್ತೂರಾಟ ಮಾಡೋದು ಅಥವಾ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಅದೆಲ್ಲ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
Thank you sir.
Thank you.